ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತಾಳಿಕೋಟಿ ಶ್ರೀ ಖಾಸ್ಗತೇಶ್ವರ ಜಾತ್ರಾ ಮಹೋತ್ಸವ ಗೋಪಾಲ ಕಾವಲಿ ಕಾರ್ಯಕ್ರಮಕ್ಕೆ ಸಿದ್ದಲಿಂಗ ಶ್ರೀ ಚಾಲನೆ. ತಾಳಿಕೋಟೆ ಪಟ್ಟಣದ ಐತಿಹಾಸಿಕ ಶ್ರೀ ಖಾಸ್ಗತೇಶ್ವರ ಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಪಾರಂಪರಿಕ ಗೋಪಾಲ ಕಾವಲಿ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಸಿದ್ದಲಿಂಗ ದೇವರು ಚಾಲನೆ ಕೊಟ್ಟಿದ್ದಾರೆ. ಸೋಮವಾರ ಮುಂಜಾನೆ ಐದು ಗಂಟೆಗೆ ಶ್ರೀಮಠದಲ್ಲಿ ನಡೆಯುವ ಈ ಜನಪದೀಯ ಸಂಸ್ಕೃತಿಯ ವಿಶಿಷ್ಟ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತನಾಡಿದರು. ಶ್ರೀ ಖಾಸ್ಗತರು ಆ ಕಾಲದಲ್ಲಿ ಈ ಭಾಗದ ಭಕ್ತರು ಪಾದಯಾತ್ರೆ ಮೂಲಕ ಪಂಡರಪುರಕ್ಕೆ ಶ್ರೀ ಪಾಂಡುರಂಗ ವಿಠಲನ ದರ್ಶನಕ್ಕೆ ಹೋಗುವುದನ್ನು ನೋಡಿ ತಾವೇ ಸ್ವತಃ ಪಂಡರಪುರಕ್ಕೆ ಪ್ರಯಾಣ ಮಾಡಿ ಅಲ್ಲಿರುವ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮ ಎಲ್ಲಿಯೇ ನಡೆಸಿ ಭಕ್ತರಿಗೆ ಅನುಕೂಲ ಮಾಡಿಕೊಡಲೆಂದು ಅಲ್ಲಿಂದ ಮೊಸರು ಗಡಿಗೆಯನ್ನ ತಂದು ಈ ವಿಶಿಷ್ಟ ಕಾರ್ಯಕ್ರಮವನ್ನು ಆರಂಭಿಸಿದ್ರು. ಅಂದಿನಿಂದ ಇಂದಿನವರೆಗೆ ಈ ಸಂಪ್ರದಾಯ ಶ್ರೀಮಠದಲ್ಲಿ ನಡೀತಾ ಬಂದಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮಠದ ಆಡಳಿತ ಮುಖ್ಯಸ್ಥ ಮುರುಗೇಶ್ ವಿರಕ್ತ ಮಠ ಹಾಗೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಉಪಸ್ಥಿತರಿದ್ದರು.
ನಿತ್ಯ ಕೊಟ್ಟರು ಮರದಡಿಯಲ್ಲಿಟ್ಟರು, ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಕ್ಕೆ, ಸಾರಂಗ ಮನಕ್ಕೆ ನೂರಾರು ಬಯಕೆ ಮುಂದಿಟ್ಟು ನಮಿಸೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ನೀವು ಜಾತ್ರೆಗೆ ಪ್ರತಿ ವರ್ಷ ಹೋಗ್ತಾ ಇದ್ದೀರಾ?
ಹಾ ಸರ್, ಪ್ರತಿ ವರ್ಷ ನಡ್ಕೊಂಡು ನಮ್ಮೂರಿಂದ ಸಿಕ್ಕಾಪಟ್ಟೆ ಜನ ನಡ್ಕೊಂತ ಬರ್ತಾರೆ ಸರ್. ಹಾ, ಪ್ರತಿ ವರ್ಷ.
ಪ್ರತಿ ವರ್ಷ ಪ್ರತಿ ವರ್ಷ ಹೋಗೋದ್ರಿಂದ ಏನು ಒಂದು ನಿಮ್ಗ ಅನ್ಸ್ತದೆ?
ಏನ್ ಸಂಕಲ್ಪ ಇಟ್ಕೊಂಡು ಹೋಗ್ತಿರೋ ಏನು?
ನಮ್ಮ ಏನು ಈಡೇರಿಕೆ ಆಸೆ ಇರ್ತಾವಲ್ಲ, ಅವನ್ನ ಹೋಗಿ ಬರ್ಕೊಂತೀವಿ ಅಂತ ಈಡೇರ ಹ್ಮ್ ಒಂದ್ ತೃಪ್ತಿ ನಮಗೂ ರೀ ನಡ್ಕೊಂತ ಹೋಗೋದಿಲ್ಲ ಅಂತ.
ಸಂಕಲ್ಪ ಈಡೇರಿ ಯಾವ ಊರಿಗೆ ಹೊಂಟ್ರಿ, ಎಲ್ಲಿಂದ ಬಂದಿರಿ?
ಮಿಣಜಿಗಿಂದ ತಾಳಿಕೋಟೆ ಮಠ.
ಮಿಣಜಿಗಿಂದ ತಾಳಿಕೋಟೆ. ಎಷ್ಟು ಕಿಲೋಮೀಟರ್ ಆಗ್ತದ್ರಿ?
ಐದು ಕಿಲೋಮೀಟರ್ ಆಗ್ತದೆ.
ಐದು ಕಿಲೋಮೀಟರ್. ತಮ್ಮ ಹೆಸರು?
ಚಂದ್ರಶೇಖರ್ ರಾಮೋಡ್ಗೆ ಅಂತ ಹೇಳಿ.
ಚಂದ್ರಶೇಖರ್.
ಹ್ಮ್.
ಪ್ರತಿ ವರ್ಷ ಹೋಗ್ತೀರಿ?
ಹಾ ಸರ್.
ನಿಮ್ಮ ಊರ್ಲಿಂದ ತುಂಬಾ ಜನ ಹೋಗ್ತಾರೆ?
ಹಾ, ತುಂಬಾ ಜನ, ಸುತ್ತಮುತ್ತ ಹಳ್ಳಿ ಜನ ಎಲ್ಲಾ ಬರ್ತಾರೆ.
ಸುತ್ತಮುತ್ತ ಹಳ್ಳಿ
ಏನ್ ಸುತ್ತ ಹಳ್ಳಿ ಅಂದ್ರೆ ಎಲ್ಲಾ ಮಂದಿನೂ ಬರ್ತಾರೆ.
ಎಲ್ಲ ಹಳ್ಳಿಯಿಂದ.
ಹ್ಮ್.
ಪಾದಯಾತ್ರೆನೇ ಮಾಡ್ತಾರೆ.
ಎಷ್ಟು ದಿನ ನಡೀತದ್ರಿ ಜಾತ್ರೆ?
ಜಾತ್ರೆ ಐದ್ ದಿನ ನಡೀತದ ಸರ್. ಈಗ ಒಂಬತ್ ದಿವ್ಸ ಮಧ್ಯೆ ಭಜನೆ ಇರ್ತದ ಸರ್. ಒಂಬತ್ ದಿನ ಭಜನೆ ದಿನಾನು ನಡ್ಕೊಂತ ಹೋಗ್ತೇವೆ ಸರ್.
ಭಜನೆ ಹಿಡಿದು ಜಾತ್ರೆವರೆಗೂ ನಡ್ಕೊಂತ ಬರ್ತಾರೆ.
Thank you.
ಹಾ ಸರ್.